ಸಿಂಚು ಮತ್ತು ಬುಜ್ಜು, ಕಳೆವಾದ ಮಾವಿನಕಾಯಿ, ಕಂತು ನಾಲ್ಕು. ಸಿಂಚು ಮತ್ತು ಬುಜ್ಜು ಅವರ ಸಾಹಸಗಳಿಗೆ ಮತ್ತೆ ಸ್ವಾಗತ. ಸಿಂಚು, ಶುಭೋದಯ, ಬುಜ್ಜು. ಬುಜ್ಜು, ಶುಭೋದಯ, ಸಿಂಚು. ಚೆನ್ನಾಗಿ ನಿದ್ದೆ ಮಾಡಿದೆಯಾ? ಸಿಂಚು, ಒಬ್ಬ ಹುಲಿಯ ಹಾಗೆ. ಆದರೆ ಏನು ಗೊತ್ತಾ, ಇಂದೇ ದಿನ. ಬುಜ್ಜು, ಕಣ್ಣು ಬೆರಗುಗೊಳಿಸುತ್ತಾ, ಯಾವ ದಿನ? ಸಿಂಚು, ಅಜ್ಜಿಯ ಪ್ರಸಿದ್ಧ ಮಾವಿನಕಾಯಿ ಪಲ್ಯ ಸವಿಯುವ ದಿನ. ಬುಜ್ಜು, ನೀರು ಹಾಯಿಸುತ್ತಾ, ಅಜ್ಜಿಯ ಮಾವಿನಕಾಯಿ ಪಲ್ಯ. ಎಲ್ಲರೂ ಹೊಗಳಿಕೆ ಮಾಡುವುದು. ಸಿಂಚು, ಹೌದು, ಅದೇ. ಈ ವಾರ ನಾವು ಎಲ್ಲಾ ಕೆಲಸಗಳನ್ನು ಮುಗಿಸಿದ ನಂತರ ಅಜ್ಜಿ ಒಂದು ಜಾರ್ ಭರವಸೆ ನೀಡಿದ್ದಾರೆ. ದ್ವಾರ ತೆರೆಯುತ್ತದೆ. ಅಜ್ಜಿ, ನಗುತ್ತಾ, ಶುಭೋದಯ, ನನ್ನ ಚಿನ್ನರೇ. ಚೆನ್ನಾಗಿ ನಿದ್ದೆ ಮಾಡಿದಿರಾ? ಸಿಂಚು ಮತ್ತು ಬುಜ್ಜು ಏಕಕಾಲದಲ್ಲಿ, ಶುಭೋದಯ, ಅಜ್ಜಿ. ಬುಜ್ಜು, ಅಜ್ಜಿ, ಸಿಂಚು ನಿಮಗೆ ಪಲ್ಯ ಉಡುಗೊರೆಯ ಬಗ್ಗೆ ಹೇಳಿದರಾ? ಅಜ್ಜಿ, ನಗುತ್ತಾ, ಓಹ್, ಹೇಳಿದ್ದೇನೆ. ಆದರೆ ಮೊದಲು ಉಪಾಹಾರ, ನಂತರ ಕೆಲಸಗಳು. ಸಿಂಚು ಮತ್ತು ಬುಜ್ಜು ತಮ್ಮ ಕೆಲಸಗಳನ್ನು ಮುಗಿಸುತ್ತಿದ್ದಾರೆ. ಮಧ್ಯಾಹ್ನ. ಸಿಂಚು, ಉಫ್, ಕೆಲಸ ಮುಗಿದಿದೆ. ಈಗ ಆ ಪಲ್ಯಕ್ಕೆ. ಬುಜ್ಜು, ಗಾಳಿಯನ್ನು ವಾಸನೆ ಮಾಡುತ್ತಾ, ಮಾವಿನಕಾಯಿ ವಾಸನೆ ಬರುತ್ತಿದೆ. ಅವರು ಅಡುಗೆಮನೆಗೆ ಓಡುತ್ತಾರೆ, ಅಲ್ಲಿ ಅಜ್ಜಿ ಎವಿಡೆಯೂ ಕಾಣಿಸುವುದಿಲ್ಲ. ಸಿಂಚು, ಅಜ್ಜಿ, ನೀವು ಎಲ್ಲಿದ್ದೀರಿ? ಬುಜ್ಜು, ಕೌಂಟರ್ ಮೇಲೆ ಖಾಲಿ ಜಾರ್ ನೋಡುತ್ತಾನೆ, ನೋಡು, ಸಿಂಚು. ಪಲ್ಯದ ಜಾರ್ ಖಾಲಿಯಾಗಿದೆ. ಸಿಂಚು, ಗಾಬರಿಗೊಳ್ಳುತ್ತಾ, ಆದರೆ ಹೇಗೆ? ಹಠಾತ್, ಅವರು ಹೊರಗೆ ಚಿಲಿಪಿಲಿ ಶಬ್ದ ಕೇಳುತ್ತಾರೆ. ಬುಜ್ಜು, ಬಾ, ನೋಡೋಣ. ಹಿಂಬದಿಯ ತೋಟ. ಮಾವಿನಕಾಯಿ ಮರದ ಪಕ್ಕದಲ್ಲಿ ಕೆಳಗೆ ಬಿದ್ದ ಮಾವಿನಕಾಯಿ ಮತ್ತು ಅತ್ತಿತ್ತ ಹೋದ ಪಾದಚಿಹ್ನೆಗಳು. ಸಿಂಚು, ಈ ಎಲ್ಲಾ ಬಿದ್ದ ಮಾವಿನಕಾಯಿಗಳನ್ನು ನೋಡಿ. ಬುಜ್ಜು, ಮತ್ತು ಆ ಸಣ್ಣ ಪಾದಚಿಹ್ನೆಗಳು. ನೀನು ಏನು ಊಹಿಸುತ್ತೀಯಾ? ಒಂದು ಧ್ವನಿ ಕೂಗುತ್ತದೆ, ಅವು ನನ್ನವು. ಅವರು ತಿರುಗಿ ಸ್ಟಿಕಿ ಮುಖ ಮತ್ತು ತುಂಬಿದ ಹೊಟ್ಟೆ ಇರುವ ರಾಜು ಮತ್ತು ರಾಣಿಯನ್ನು ನೋಡುವರು. ಸಿಂಚು, ರಾಜು, ರಾಣಿ, ನೀವು ಇಲ್ಲಿ ಏನು ಮಾಡುತ್ತೀರಿ? ರಾಣಿ, ನಾವು, ಅಹ್, ಆಟದಾಟಕ್ಕೆ ಬಂದಿದ್ದೇವೆ. ಬುಜ್ಜು, ನಿಮ್ಮ ಆಟ ಅಜ್ಜಿಯ ಮಾವಿನಕಾಯಿಗಳ ಜತೆಗೆ ಸರಿಯಿತ್ತೆಂಗೆ ಕಾಣುತ್ತೆ. ರಾಜು, ಅಯ್ಯೋ, ನಾವು ಸ್ವಲ್ಪ ಅತಿಯಾದವು. ಸಿಂಚು ಮತ್ತು ಬುಜ್ಜು ನಿರಾಶೆಗೊಂಡು ಪರಸ್ಪರ ನೋಡುವರು. ಸಿಂಚು ಮತ್ತು ಬುಜ್ಜು ನಿರಾಶೆಗೊಂಡರು. ಅವರ ಬಹುಮಾನವು ಕಳೆದುಹೋಗಿತ್ತು. ಅಜ್ಜಿ ಹಿಂಬದಿಯ ತೋಟಕ್ಕೆ ಬರುತ್ತಾರೆ. ಅಜ್ಜಿ, ಇಲ್ಲಿ ಏನಾಗಿದೆ? ಎಲ್ಲರೂ ಸ್ಥಿತಿಯನ್ನು ವಿವರಿಸುತ್ತಾರೆ. ಅಜ್ಜಿ, ನಗುತ್ತಾ, ಓಹ್, ಚಿಂತಿಸಬೇಡಿರೆ. ಮರದಲ್ಲಿ ಇನ್ನೂ ಹಲವು ಮಾವಿನಕಾಯಿಗಳಿವೆ. ನಾವು ಎಲ್ಲರೂ ಸೇರಿ ಹೊಸದಾಗಿ ಪಲ್ಯ ಮಾಡೋಣ. ರಾಜು ಮತ್ತು ರಾಣಿ ಸಂಕೋಚದಿಂದ, ಆದರೆ ಉಲ್ಲಾಸದಿಂದ. ರಾಣಿ, ನಾವು ಸಹಾಯ ಮಾಡಬಹುದಾ? ಸಿಂಚು, ಖಂಡಿತವಾಗಿ. ಹೆಚ್ಚು ಜನ, ಹೆಚ್ಚು ಉಲ್ಲಾಸ. ಎಲ್ಲರೂ ಒಟ್ಟಾಗಿ ಒಂದು ಮೇಜಿನ ಸುತ್ತು ಸೇರಿ, ಮಾವಿನಕಾಯಿಗಳನ್ನು ಚೂರಿ ಮಾಡುತ್ತಿದ್ದಾರೆ ಮತ್ತು ನಗುತ್ತಿದ್ದಾರೆ. ಸಿಂಚು ಮತ್ತು ಬುಜ್ಜು ಹಂಚುವುದು ಎಷ್ಟು ಮುಖ್ಯವೆಂದು ಕಲಿತರು, ಮತ್ತು ಒಂದು ಅಡಚಣೆ ಸಹ ಒಂದು ಸಂತೋಷಕರ ನೆನಪಾಗ.